ಬರೀ ಚನ್ನಪಟ್ಟಣ ಅಲ್ಲ, ಬರೀ ಶಿಗ್ಗಾವಿಯೂ ಅಲ್ಲ, ಸಂಡೂರಿನಲ್ಲೂ ಕೂಡ ಉಪಚುನಾವಣೆ ನಡೆಯಲಿಕ್ಕಿದೆ. ಆದರೆ ಚರ್ಚೆ ಆಗ್ತಾ ಇಲ್ಲ ಸಂಡೂರ್ ಬಗ್ಗೆ ಹೆಚ್ಚಿಗೆ. ಎಸ್, ಅದೇ ಹಿನ್ನೆಲೆಯಲ್ಲಿ ನಾನು ಸಂಡೂರು ವಿಧಾನಸಭಾ ಕ್ಷೇತ್ರದ ಜಾತಿ ಲೆಕ್ಕಾಚಾರವನ್ನ ನಿಮ್ಮ ಎದುರು ತೆರೆದಿಡಲಿಕ್ಕೆ ಬಂದಿದ್ದೇನೆ. ಆತ್ಮೀಯರೇ ನಮಸ್ಕಾರ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಂಡೂರಲ್ಲಿ ತುಕಾರಾಮ್ ಅವರು ಸತತ ನಾಲ್ಕು ಬಾರಿ ಶಾಸಕರಾಗಿದ್ದರು. ಈಗ ಅವರು ಎಂ ಪಿ ಆಗಿ ದೆಹಲಿಗೆ ಹೋದರು. ಶ್ರೀರಾಮುಲು ಅವ್ರನ್ನ ಸೋಲಿಸಿ ತುಕಾರಾಮ್ ಅವರು ಈಗ ಎಂ ಪಿ ಆಗಿದ್ದಾರೆ. ಸಹಜವಾಗಿ ಸಂಡೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ದಾರೆ. ಈಗ ಅಲ್ಲಿ ಮತ್ತೆ ಉಪಚುನಾವಣೆ ನಡೀಲಿಕ್ಕಿದೆ. ಹಾಗಾದರೆ ಸಂಡೂರಲ್ಲಿ ಜಾತಿ ಲೆಕ್ಕಾಚಾರ ಯಾವ ರೀತಿ ಇದೆ, ಯಾವ್ಯಾವ ಸಮುದಾಯದವರು ಎಷ್ಟೆಷ್ಟು ಸಂಖ್ಯೆಯಲ್ಲಿದ್ದಾರೆ ನೋಡಿ. ಅದು ಎಸ್ ಟಿ ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ, ಅಂದರೆ ಪರಿಶಿಷ್ಟ ಪಂಗಡ ಸಮುದಾಯಕ್ಕೆ ಮೀಸಲಾಗಿರುವಂತಹ ಕ್ಷೇತ್ರ, ಮೀಸಲು ಕ್ಷೇತ್ರ. ಸೊ ಸಹಜವಾಗಿ ಅವರ ಸಂಖ್ಯೆಯಲ್ಲಿ ಹೆಚ್ಚಿಗೆನೇ ಇದೆ. ಸೊ ನಾನು ಪ್ರತಿಯೊಂದು ಸಮುದಾಯವು ಎಷ್ಟೆಷ್ಟು ಸಂಖ್ಯೆಯಲ್ಲಿದೆ ಅನ್ನೋದನ್ನು ಹೇಳೋದಕ್ಕೂ ಮೊದಲು ಒಟ್ಟಾರೆ ಮತದಾರರ ಸಂಖ್ಯೆ ಎಷ್ಟಿದೆ ಅಲ್ಲಿ. ಟೋಟಲ್ ಸಂಡೂರಿನಲ್ಲಿ ಎರಡು ಲಕ್ಷದ ನಲವತ್ತು ಸಾವಿರ ಮತದಾರರಿದ್ದಾರೆ. ಅದರಲ್ಲಿ ಹೆಚ್ಚು ಕಡಿಮೆ ಒಂದು ಲಕ್ಷದ ಎಂಬತ್ತು ಸಾವಿರ ವೋಟ್ ಆಗುತ್ತೆ. ಅಷ್ಟು ಮತದಾರರು ಮತವನ್ನು ಚಲಾಯಿಸ್ತಾರೆ. ನೀವು ಅದರಲ್ಲಿ ಮೇಜರ್ ಆಗಿ ಬಹಳ ಪ್ರಮುಖವಾಗಿ ದೊಡ್ಡ ಸಂಖ್ಯೆಯಲ್ಲಿರುವಂಥ ಸಮುದಾಯ ಯಾವುದು ಅಂದರೆ ಅದರಲ್ಲಿ ಒಂದು ನಾ ಈಗಾಗಲೇ ಹೇಳಿದಾಗೆ ಎಸ್ ಟಿ ವಾಲ್ಮೀಕಿ ಸಮುದಾಯ ಪ್ರಮುಖವಾಗಿದೆ. ಅವರು ಸುಮಾರು ನಲವತ್ತು ಸಾವಿರದಷ್ಟಿದ್ದಾರೆ. ಅದೇ ಕಾರಣಕ್ಕಾಗಿ ಅದು ಎಸ್ ಟಿ ಮೀಸಲು ಕ್ಷೇತ್ರ ಆಗಿರುವುದು. ಇನ್ನು ಲಿಂಗಾಯತ ಸಮುದಾಯದವರು, ಅವರು ಕೂಡ ಮೇಜರ್, ಸುಮಾರು ಮೂವತ್ತು ಸಾವಿರದಷ್ಟಿದ್ದಾರೆ ಲಿಂಗಾಯತ ಸಮುದಾಯದವರು. ಹಾಗೆ ಮುಸಲ್ಮಾನ್ ಸಮುದಾಯದವರು ಇಪ್ಪತ್ತೈದು ಸಾವಿರದಷ್ಟಿದ್ದಾರೆ. ಕುರುಬ್ರು ಇಪ್ಪತ್ತೈದು ಸಾವಿರ ಇದ್ದಾರೆ. ಬಂಜಾರರು ಒಂದು ಹತ್ತು ಸಾವಿರದಷ್ಟಿದ್ದಾರೆ. ಹಾಗೆ ಬೋವಿ ಸಮುದಾಯ ಸುಮಾರು ಇಪ್ಪತ್ತು ಸಾವಿರದಷ್ಟಿದೆ. ಹಾಗೆ ಎಸ್ ಸಿ, ಅದರಲ್ಲಿ ಲೆಫ್ಟು ಮತ್ತು ರೈಟ್, ಎಡಗೈ ಮತ್ತು ಬಲಗೈ ಎರಡನ್ನೂ ಒಗ್ಗೂಡಿಸಿದ್ರೆ ಸುಮಾರು ಮೂವತ್ತೈದು ಸಾವಿರದಷ್ಟಿದ್ದಾರೆ. ಹಾಗೆ ಇನ್ನು ಈಗ ಸಣ್ಣ ಪುಟ್ಟ ಸಮುದಾಯಗಳು, ಈಗ ಉಪ್ಪಾರರಾಗಿರ್ಬೋದು, ತಿಗಳರು, ಈ ರೀತಿ ಬೇರೆ ಬೇರೆ ಸಣ್ಣ ಸಮುದಾಯಗಳೆಲ್ಲರೂ ಕೂಡ ಸೇರಿದ್ರೆ ಸುಮಾರು ನಲವತ್ತು ಸಾವಿರದಷ್ಟು ಅವರಿದ್ದಾರೆ, ನಲವತ್ತು ನಲವತ್ತೈದು ಸಾವಿರ ಇದ್ದಾರೆ. ಸೊ ಒಗ್ಗೂಡಿಸಿದ್ರೆ, ಇವೆಲ್ಲವನ್ನು ಕೂಡ ನೀವು ಒಗ್ಗೂಡಿಸಿದ್ರೆ ಸುಮಾರು ಎರಡು ಲಕ್ಷದ ನಲವತ್ತು ಸಾವಿರ ಮತದಾರರು ಅಲ್ಲಿ ಲೆಕ್ಕಕ್ಕೆ ಸಿಗುತ್ತೆ. ನಾನು ವಾಲ್ಮೀಕಿ ಸಮುದಾಯ ಅಂತ ಹೇಳಿದ್ನಲ್ಲ, ಅದರಲ್ಲಿ ಊರು ನಾಯಕರು ಹಾಗೂ ನ್ಯಾಸ್ ನಾಯಕರು ಅಂತ ಹೇಳಿ ಎರಡು ಪಂಗಡ ಬರುತ್ತೆ.
ಈಗ ಶ್ರೀರಾಮುಲು ಇದಾರಲ್ಲ, ಅವರು ಊರ್ ನಾಯಕರು ಅನ್ನುವಂಥ ಪಂಗಡಕ್ಕೆ ಸೇರ್ತಾರೆ. ಎಸ್ ಟಿಯಲ್ಲೇ ವಾಲ್ಮೀಕಿ ಸಮುದಾಯದಲ್ಲೇ ಎರಡು ಒಳಪಂಗಡ ಇವು. ಈ ಕಡೆ ತುಕಾರಾಮ್ ಅವರು ನ್ಯಾಸ್ ನಾಯಕರು ಅನ್ನುವ ಪಂಗಡಕ್ಕೆ ಸೇರ್ತಾರೆ. ಅದರಲ್ಲೂ ಕೂಡ ನೋಡಿ, ನ್ಯಾಸ್ ನಾಯಕರು ಸ್ವಲ್ಪ ಜಾಸ್ತಿ ಇದ್ದಾರೆ ಅಂತ ಹೇಳ್ತಾರೆ. ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಅವ್ರು ಇದ್ದಾರೆ ಅಂತ ಹೇಳ್ತಾರೆ. ಇವರೊಂದು ಹದಿನೆಂಟು ಸಾವಿರ ಇದ್ದಾರೆ ಊರ ನಾಯಕರು ಅಂತಾರೆ. ಈಗ ಅಲ್ಲಿ ಶ್ರೀರಾಮುಲು ಕೂಡ one of the aspirant, Tukaram ಅವರು ಹಾಲಿ ಶಾಸಕರಾಗಿದ್ದವರು, ಈಗ ಎಂ ಪಿ ಆಗಿರೋರು. ಸೊ ಅವರು ಪ್ರತಿನಿಧಿಸುವಂತ ಪಂಗಡ ನ್ಯಾಸ್ ನಾಯಕರು ಸ್ವಲ್ಪ ಹೆಚ್ಚಿಗೆ ಇದ್ದಾರೆ ಅನ್ನೋದು ಕೂಡ ಈ ಲೆಕ್ಕಾಚಾರದಲ್ಲಿ ಮೇಲ್ನೋಟಕ್ಕೆ ಕಂಡು ಬರುತ್ತೆ. ನೋಡಿ, ಈ ನಾ ಹೇಳಿದ್ನಲ್ಲ, ಈ ಲೆಕ್ಕಾಚಾರ ಎಲ್ಲ ನೋಡಿದಾಗ ನಿಮಗೆ ಡಿಸೈಡಿಂಗ್ ಫ್ಯಾಕ್ಟರ್ ಅಂತ ಕಾಣುವಂಥದ್ದು ಒಂದು ವಾಲ್ಮೀಕಿ ಸಮುದಾಯ ದೊಡ್ಡ ಸಂಖ್ಯೆಯಲ್ಲಿದೆ, ಲಿಂಗಾಯತ ಸಮುದಾಯ ಬಹಳ ದೊಡ್ಡ ಸಂಖ್ಯೆಯಲ್ಲಿದೆ, ಹಾಗೆ ಕುರುಬರು ಕೂಡ ಗಣನೀಯ ನಂಬರ್, ಅವ್ರದ್ದು ಕೂಡ ಗಣನೀಯ ಸಂಖ್ಯೆ ಇಪ್ಪತ್ತೈದು ಸಾವಿರ, ಹಾಗೆ ಮುಸಲ್ಮಾನ್ ಸಮುದಾಯ ಕೂಡ ಇಪ್ಪತ್ತೈದು ಸಾವಿರ. ಈ ನಾಲ್ಕು ಸಮುದಾಯಗಳಿದೆಯಲ್ಲ ಫಲಿತಾಂಶವನ್ನ ನಿರ್ಧಾರ ಮಾಡ್ತಾರೆ. ಅದೇ ಕಾರಣಕ್ಕಾಗಿ ನೋಡಿ ಯಾಕೆ ತುಕಾರಾಮ್ ಅವರು ಸತತವಾಗಿ ಗೆಲ್ತಾ ಬರ್ತಿದ್ದಾರೆ ಅಂದ್ರೆ ಎರಡ್ ಸಾವಿರದ ಎಂಟು, ಎರಡ್ ಸಾವಿರದ ಹದಿಮೂರು, ಎರಡ್ ಸಾವಿರದ ಹದಿನೆಂಟು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಸತತ ನಾಲ್ಕು ಬಾರಿ ಗೆಲ್ಲಕ್ಕೆ ಈ ಸಮುದಾಯವೇ ಅವರಿಗೆ ಕುರುಬ ಸಮುದಾಯದ ಮತಗಳು ಹಾಗೂ ಅಲ್ಪಸಂಖ್ಯಾತ ಸಮುದಾಯದ ಮತಗಳು ಒನ್ ಸೈಡ್ ಆಗುತ್ತೆ. ಅದರ ಜೊತೆಗೆ ನ್ಯಾಸ್ ನಾಯಕರು ಅಂತ ಹೇಳಿದ್ನಲ್ಲ, ವಾಲ್ಮೀಕಿ ನಾಯಕರ ಪಂಗಡದಲ್ಲಿ ಅದು ಅವರಿಗೆ ಮೇಜರ್ ಆಗಿ ಬರ್ತಾ ಇದೆ. ಸೊ ಇವೆಲ್ಲವೂ ಕೂಡ ಒಗ್ಗೂಡಿ ಅವರು ಗೆಲುವನ್ನ ಸತತವಾಗಿ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನುವಂಥದ್ದು. ಮತ್ತೆ ಬಿಜೆಪಿಯಲ್ಲಿ ಅನಿವಾರ್ಯ ಕಾರಣಗಳಿಂದ ಅಭ್ಯರ್ಥಿಗಳನ್ನ ಬದಲಾವಣೆ ಮಾಡ್ತಾ ಬಂದಿದ್ದಾರೆ. ಮತ್ತು ಬಂಡಾಯ ಬೇರೆ ಅವರ ಸಮಸ್ಯೆ. ಸಿ ಕಳೆದ ಚುನಾವಣೆಯಲ್ಲಿ ನಾನು ಒಂದು ವರ್ಷದ ಹಿಂದಿನ ಮಾತಾಡ್ತೀನಿ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Shilpa Raghavendra B J P candidate, rebel ಆಗಿ ದಿವಾಕರ್ ನಿಂತರು. ಸೊ ಹೀಗಾದಾಗ ಏನಾಯ್ತು, ಅಲ್ಲಿ ಒಡೆದೋಯ್ತು ಓಟು. ಓಟು ಒಡೆದ ಕಾರಣ ತುಕಾರಾಮ್ ಏನಾದ್ರು, ತುಕಾರಾಮ್ ಅವರಿಗೆ ಇದೊಂದು ಅಡ್ವಾಂಟೇಜ್ ಯಾವಾಗಲೂ ಸಿಗ್ತಾ ಬಂದಿದೆ. ಎರಡ್ ಸಾವಿರದ ಹದಿಮೂರಲ್ಲೂ ಹಂಗೆ ಆಯ್ತು, ಬಿಜೆಪಿ ಕೆಜೆಪಿ ಬಿ ಎಸ್ ಆರ್ ಆಯ್ತು. ಶ್ರೀರಾಮುಲಲ್ಲಿ ಬಿ ಎಸ್ ಆರ್ ಅಂತ ಮಾಡಿ ಬೇರೆ ಅಲ್ಲಿ ಕ್ಯಾಂಡಿಡೇಟ್ ಹಾಕಿದ್ರು. ಓಟು ಮೂರು ಪಕ್ಷಗಳ ನಡುವೆ ಒಡೆದೋಯ್ತು, ತುಕಾರಾಮ್ ಗೆದ್ರು. ಈ ಕಾರಣಕ್ಕಾಗಿ ಅವರಿಗೆ ಅಲ್ಲಿ ಸಹಜವಾಗಿ ಒಂದು ಅಡ್ವಾಂಟೇಜ್ ಆಗ್ತಾ ಬಂದಿದೆ. ಅದೇ ಅವರ ಗೆಲುವಿನ ಗುಟ್ಟಾಗಿಯೂ ಪರಿವರ್ತನೆ ಆಗಿದೆ ಹಲವು ಸಂದರ್ಭಗಳಲ್ಲಿ. ಆ ದೃಷ್ಟಿಯಿಂದ ನೋಡೋದಾದ್ರೆ ಸಮುದಾಯವಾರು ಏನೇ ಇದ್ರೂ ಕೂಡ ಅಂತಿಮವಾಗಿ ಕ್ಯಾಂಡಿಡೇಟ್ ಯಾರಾಗ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇಲ್ಲಿ ಎಷ್ಟೆಷ್ಟು ಯಾವ್ಯಾವ ಸಮುದಾಯ ಇದೆ ಅಂತ ಹೇಗೆ ನೋಡ್ತಿರೋ ಆ ಸಮುದಾಯಗಳು ಒಪ್ಪಿಕೊಳ್ಳುವಂತ ಅಭ್ಯರ್ಥಿ ಬರ್ತಾರ ಅಲ್ಲಿ, ಅದರ ಮೇಲೆ ಫಲಿತಾಂಶ ನಿರ್ಧಾರ ಆಗುತ್ತೆ. ಆ ದೃಷ್ಟಿಯಿಂದ ನಾವು ಜಾತಿ ಲೆಕ್ಕಾಚಾರವನ್ನ ನೋಡ್ಬೇಕಾಗುತ್ತೆ. ಹಲವಾರು ಇಶ್ಯೂಗಳಿದೆ. ಈಗ ನೀವು ವಾಲ್ಮೀಕಿ ನಿಗಮದ ಹಗರಣ ನೀವು ನೋಡಿದ್ರಿ, ನಾನೇ ಹಲವು ಎಪಿಸೋಡ್ಗಳನ್ನ ಮಾಡಿದ್ದೆ. ನಾಗೇಂದ್ರ ಈಗಾಗಲೇ ರಾಜೀನಾಮೆ ಕೊಟ್ಟಿದ್ದಾರೆ, ಅದು ಕೂಡ ಒಂದು ಇಶ್ಯೂ ಆಗಿದೆ ಅಲ್ಲಿ. ಸೊ ಇವೆಲ್ಲವೂ ಕೂಡ ಚರ್ಚೆಗೆ ಬರುತ್ತೆ. ಅಂತಿಮವಾಗಿ ಜನ ಏನ್ ತೀರ್ಮಾನ ಮಾಡ್ತಾರೆ, ಸಹಜವಾಗಿ ಕುತೂಹಲ ಇದೆ. ಶ್ರೀರಾಮುಲು ಅವ್ರು ಕ್ಯಾಂಡಿಡೇಟ್ ಆಗ್ತಾರಾ, ಶಿಲ್ಪಾ ರಾಘವೇಂದ್ರ ಆಗ್ತಾರಾ, ದಿವಾಕರ್ ಆಗ್ತಾರಾ ಬಿಜೆಪಿಯಿಂದ?
ಯಾರಾಗ್ತಾರೆ ಅಂತ ನೋಡ್ಬೇಕು. ಈ ಕಡೆ ತುಕಾರಾಮ್ ಅವ್ರ ಬದಲಿಗೆ ಅವ್ರ ಪತ್ನಿ ಅನ್ನಪೂರ್ಣ ಅವ್ರಿಗೆ ಕೊಡಿ ಅಂತ ಅವ್ರು ಕೇಳ್ತಾ ಇದ್ದಾರೆ, ಇಲ್ಲ ಮಗಳಿಗೆ ಕೊಡಿ ಅಂತ ಕೇಳ್ತಿದ್ದಾರೆ. ಸೊ ಯಾರಿಗೆ ಕೊಡ್ತಾರೆ? ನಾನ್ ಗೆಲ್ಸ್ಕೊಂಡು ಬರ್ತೀನಿ ಅಂತಾರೆ ಅವರು. ಸೊ ಕ್ಯಾಂಡಿಡೇಟ್ ಯಾರಾಗ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಆಧರಿಸಿ ಬಹುಶಃ ಈ ಬಾರಿಯ ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಫಲಿತಾಂಶ ತೀರ್ಮಾನ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ ಯಾರು ಅಭ್ಯರ್ಥಿ ಆದ್ರೆ ಅಡ್ವಾಂಟೇಜ್ ಜಾಸ್ತಿ ಇದೆ, ಹಾಗೆ ಯಾವ ಸಮುದಾಯ ಸಂಡೂರಿನಲ್ಲಿ ನಿರ್ಣಾಯಕ ಆಗುತ್ತೆ ಅಂತ ನೀವು ಭಾವಿಸ್ತೀರಿ? ಶ್ರೀರಾಮುಲು ಅವ್ರ ಕ್ಯಾಂಡಿಡೇಟ್ ಆಗ್ಬೇಕಾ ಅಥವಾ ಬೇರೆ ಯಾರಾದರೂ, ಈಗ ಈ ಹಿಂದೆ ಆದಂಥ ಶಿಲ್ಪಾ ರಾಘವೇಂದ್ರ ಅವರಿಗೆ ಇಲ್ಲ ದಿವಾಕರ್ ಅವರಿಗೆ ಕೊಡಬೇಕು ಅಂತೀರಾ? ನಿಮ್ಮ ಅಭಿಪ್ರಾಯವನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಕಾಂಗ್ರೆಸ್ನಿಂದ ಕೂಡ ತುಕಾರಾಮ್ ಅವ್ರ ಫ್ಯಾಮಿಲಿಗೆ ಕೊಡಬೇಕಾ, ಅಂದ್ರೆ ಅವರ ಪತ್ನಿ ಅನ್ನಪೂರ್ಣ ಅವರಿಗೋ ಇಲ್ಲ ಮಗಳಿಗೋ ಕೊಡ್ಬೇಕಾ, ಅಥವಾ ಯಾರಾದ್ರೂ ಒಬ್ರು ಕಾರ್ಯಕರ್ತರಿಗೆ ಕೊಡಬೇಕು? ಈ ಬಾರಿ ಕುಟುಂಬದವರಿಗೆ ಕೊಡೋದು ಬೇಡ. ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಬಹುತೇಕ ಕುಟುಂಬದವರಿಗೆ ಕೊಟ್ಟರು. ಸಿ ಕೆಲವು ಕಡೆ ಗೆದ್ರು, ಕೆಲವು ಕಡೆ ಸೋತ್ರು. ಫಾರ್ ಎಕ್ಸಾಂಪಲ್ ದಾವಣಗೆರೆಯಲ್ಲಿ ಪ್ರಭಾ ಮಲ್ಲಿಕಾರ್ಜುನ ಗೆದ್ರು, ಆದ್ರೆ ರಾಮಲಿಂಗಾರೆಡ್ಡಿ ತಮ್ಮ ಪುತ್ರಿಯನ್ನ ಗೆಲ್ಸ್ಕೊಳ್ಳಿಕ್ಕಾಗಿಲ್ಲ, ಸೌಮ್ಯ ರೆಡ್ಡಿ ಅವರು ಸೋತ್ರು. ಶಿವಾನಂದ ಪಾಟೀಲ್ರು, ಸಂಯುಕ್ತ ಪಾಟೀಲ್ ಸೋತ್ರು, ಪ್ರಿಯಾಂಕಾ ಗೆದ್ರು ಜಾರಕಿಹೊಳಿ, ಪ್ರಿಯಾಂಕಾ ಜಾರಕಿಹೊಳಿ ಚಿಕ್ಕೋಡಿಯಲ್ಲಿ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಗೆದ್ರು. ಅದೇ ಕಾರಣಕ್ಕಾಗಿ ನಾ ಹೇಳಿದ್ದು, ಕೆಲವು ಕಡೆ ಗೆದ್ದಿದ್ದಾರೆ, ಕೆಲವು ಕಡೆ ಸೋತಿದ್ದಾರೆ. ಬೀದರಲ್ಲಿ ಈಶ್ವರ್ ಖಂಡ್ರೆ ಅವ್ರ ಮಗ ಸಾಗರ್ ಖಂಡ್ರೆ ಗೆದ್ರು. ಸೊ ಈ ರೀತಿ ಆಗಿದೆ. ಆ ಹಿನ್ನೆಲೆಯಲ್ಲೇ ನಾ ಕೇಳಿದ್ದು, ಇಲ್ಲಿ ಕುಟುಂಬದವರಿಗೆ ಕೊಡ್ಬೇಕಾ ಕೊಡಬಾರ್ದ? ತುಕಾರಾಮ್ ಅವರ ಕುಟುಂಬದವ್ರಿಗೆ ಕೊಡಬೇಕು ಅಂತೀರಾ ಅಥವಾ ಯಾರು ಕಾರ್ಯಕರ್ತರಿಗೆ ಕೊಡಬೇಕು ಅಂತೀರಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.